ಈ ರಾಶಿಗಳ ಮೇಲೆ ಈ ಗ್ರಹಗಳ ಸ್ಥಾನ ಪಲಟದಿಂದ ಏನಾದ್ರು ಪ್ರಭಾವ ಆಗುತ್ತೆ ಗುರುಗಳೇ ವಿವಿಧ ರಾಶಿಗಳ ಮೇಲೆ?
ಹೌದು, ಖಂಡಿತ ಇದೆ. ಹೌದು, ಖಂಡಿತ ಇದೆ.
ಸೊ ಒಂದೊಂದು ರಾಶಿ ಬಗ್ಗೆ.
ಮೇಷರಾಶಿಗೆ ತುಂಬ ಚೆನ್ನಾಗಿದೆ. ಲಾಭದಲ್ಲಿ ಗುರು ಇದ್ದಾನೆ.
ಹ್ಞೂ
ಮೇಷರಾಶಿ ಹುಟ್ಟಿದವರು ರಾಜಕಾರಣದಲ್ಲಿದ್ದವರು ಮಂತ್ರಿಗಳು ಆಗ್ಬೋದು.
ಹ್ಞೂ ಹ್ಞೂ
ಒಳ್ಳೆ ದುಡ್ಡು ಕಾಸು ಸಂಪಾದನೆ ಮಾಡೋದು, ಸಾವಿರಾರು ಕೋಟಿ ಇನ್ನೊಂದು 2000 ಕೋಟಿ ಮಾಡ್ಕೋಬೋದು. ಆರೋಗ್ಯ ನೋಡ್ಕೋಬೇಕು. ನೋಡಿ, ದುಡ್ಡಿದ್ರೆ ಬರೋಲ್ಲ ಸರ್.
ಆರೋಗ್ಯ
ದುಡ್ಡು ನಿಮ್ಮ ಕೆಲಸ ಏನು ಮಾಡೋದು? ಏನು ಕೆಲಸ ಮಾಡಲ್ಲ. ಆರೋಗ್ಯ ಬಂದು ದುಡ್ಡಿದ್ರೆ ಖುಷಿ ಇರ್ಬೋದು. ಆರೋಗ್ಯ ದುಡ್ಡು ಇಟ್ಕೊಂಡು ಏನು ಮಾಡ್ತಾ ಇದ್ದಾನೆ? ಆ ದುಡ್ಡು ಏನಕ್ಕೆ ಉಪಯೋಗ? ಆರೋಗ್ಯವಿಲ್ಲದೆ ಇದ್ಮೇಲೆ ಆಯಿತು. ಯಾರು ಇನ್ಯಾರು ತೊಗೊಂಡೋಗೋಕ್ಕಾಗತ್ತಾ? ನೋಡಿದ್ದೀರಲ್ಲ, ಏನು ದೊಡ್ಡ ಮನುಷ್ಯಗೆ ಏನು ಸಿಗುತ್ತೆ? ಒಂದು ನ್ಯಾಷನಲ್ ಫ್ಲ್ಯಾಗಲ್ಲಿ ಇದು ಮಾಡ್ತಾರೆ, ಒಂದು ಆನರ್ಸ್ ಕೊಟ್ಟು ಕಳಿಸ್ತಾರೆ, ಹೋಗಪ್ಪ ಅಂಥೇಳಿ. ನಾವು ಬಂದ ಬಡವರು ನಮ್ಮ ಪಾಣೆ ಹೊಡೋಗ್ಬಿಡುತ್ತೆ.
ಜನರಲ್ ವಾರ್ಡಲ್ಲಿ ಚಿಕಿತ್ಸೆ ಪಡೆಯೋಕ್ಕಿಂತ AC ವಾರ್ಡಲ್ಲಿ ಪಡಿ.
ಯಾಕೆ ಹೇಳಿದೆ ಅಂತಂದರೆ ಯಾರಿಂದ ಏನು ತೊಗೊಂಡು ಹೋಗೋಕ್ಕಾಗಲ್ಲ. ಮೇಷರಾಶಿ ಚೆನ್ನಾಗಿದೆ. ವೃಷಭ ರಾಶಿಗೆ ರಾಜಯೋಗ ಬರೋದಿದೆ, ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಮಿಥುನ ರಾಶಿ ಲಗ್ನದಲ್ಲಿ ಗುರು ಇದ್ದಾನೆ, ಸ್ವಲ್ಪ ದುಃಖವಾದ ಕಾಲ ಇರ್ತದೆ. ಯಾಕಂದರೆ ಅಲ್ಲಿ ಗುರು ಲಗ್ನದಲ್ಲೇ ಕೂತ್ಕೊಂಡಿದ್ದಾನೆ.
ಹ್ಞೂ
ಅದು ಆಮೇಲೆ ಕರ್ಕಾಟಕ ರಾಶಿಗೆ 3 ತಿಂಗಳು ಹೋಗ್ತಾನೆ ಸುಮಾರು ಅಕ್ಟೋಬರಲ್ಲಿ, ಆಗ ಸ್ವಲ್ಪ ಉತ್ತಮವಾಗುತ್ತೆ, ಮತ್ತೆ ಹಿಂದಕ್ಕೆ ಬಂದ್ಬಿಡ್ತಾನೆ.
ಹ್ಞೂ ಹ್ಞೂ
ದೊಡ್ಡ ವಿಚಾರ ಅಂದರೆ ಈ ಚತುರ್ಗ್ರಹಗಳನ್ನು ಬಿಡಿ ಆ ಕಡೆಗೆ, ಸುಮಾರಷ್ಟು ಹೇಳಿದ್ದೀನಿ ನಾನು ನಿಮಗೆ.
ಹ್ಞೂ ಹ್ಞೂ
ದೊಡ್ಡದೊಂದು ಅಲ್ಲಿ ತಾವು ಗಮನಿಸ್ತಿಲ್ಲ, ಅತಿರೇಕ ಪ್ರವೇಶ ಇದೆ ಅವರದ್ದು,
ಹ್ಞೂ
ಅತಿಚಾರ ಇದೆ. ಅಂದರೆ ಮಿಥುನ ರಾಶಿಗೆ ಬಂದ ಗುರು ಮೇ 15 ಅಕ್ಟೋಬರಲ್ಲಿ ವಾಪಸ್ಸು ಕಟಕಕ್ಕೆ ಹೋಗ್ತಾನೆ, ಮತ್ತೆ ಮಾರ್ಚ್ ಹೊತ್ತಿಗೆ ವಾಪಸ್ ಬರ್ತಾನೆ.
ಹ್ಞೂ
ಎಲ್ಲಿಗೆ? ಮಿಥುನಕ್ಕೆ. ಅತಿರೇಕ ಆದಾಗ ರಾಷ್ಟ್ರದಲ್ಲಿ ಅತಿರೇಕದಲ್ಲಿ ಏನೋ ಒಂದು ಸಂಚೋ, ಏನೋ ಒಂದು ದೊಡ್ಡ ಬೆಳವಣಿಗೆ ನಡೆದು ಇಡೀ ಪ್ರಪಂಚಕ್ಕೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಭಾರತವೂ ಕೂಡ ತನ್ನ ಭಾಗ ತಾನು ತನ್ನ ಪರ ಅನುಭವಿಸಲೇಬೇಕಾಗುತ್ತೆ, ಅನುಭವಿಸ್ತಾರೆ.
ಹ್ಞೂ ಹ್ಞೂ
22/6/2025 ಆದಮೇಲೆ ಅಲ್ಲಿ ಸುಮಾರು 8 ತಿಂಗಳ ಕಾಲದಲ್ಲಿ ಪ್ರಪಂಚದಲ್ಲಿ ಏನೋ ಒಂದು ದೊಡ್ಡ ನಷ್ಟವೋ ಕಷ್ಟವೋ ಕಾಣುತ್ತೆ, ಅದು ನಡೆದೇ ನಡೆಯುತ್ತೆ.
ಈ ಇನ್ನುಳಿದ ರಾಶಿಗಳು ಅರ್ಧ ಆಯಿತು ಗುರುಗಳೇ.
ಆಯಿತು. ಕರ್ಕಾಟಕ ರಾಶಿಗೆ 12ನೇ ಮನೆ ಗುರು ಇದ್ದಾನೆ.
ಹ್ಞೂ
ಆರೋಗ್ಯದಲ್ಲಿ ಹುಷಾರಾಗಿ ಹೋಗಬೇಕು. ಸುಮ್ಮನೆ ಶಕ್ತಿ ಇದೆ ಅಂತ ಓಡಲ್ಲ, ಶಕ್ತಿ ಇದ್ದವನು ಓಡಬಾರ್ದು, ಕೂತ್ಕೊಂಡು ಕೆಲಸ ಮಾಡೋದು ಕಲ್ತ್ಕೋಬೇಕು.
ಹ್ಞೂ
ಅದರಿಂದ ಕಟಕದ 12ರ ಮನೆ ಗುರು ಇರೋದ್ರಿಂದ ಲಗ್ನಕ್ಕೆ ಬರೋವರೆಗೂ ಅವರು ಎಚ್ಚರಿಕೆಯಿಂದ ಸಾಗಬೇಕು. ಅದು ಬೇರೆ ಎಲ್ಲ ಏನು ತೊಂದರೆ ಇಲ್ಲ. ಜಾತಕಕ್ಕೆ ಸಿಂಹರಾಶಿಗೆ ನೇರ ಬಂದೇ ಬಿಟ್ಟು 11ನೇ ಮನೆಗೆ. ಸಿಂಹರಾಶಿಯವನು ಸಿಂಹ ಇದ್ದಂಗೆ ಇರ್ತಾನೆ. ಸಿಂಹ ಇದ್ದವರು ಬದಲಾವಣೆ ಮಾಡುತ್ತೀಯ? ಮಾಡಲ್ಲ. ಸಿಂಹ, ಮೇಷ, ಸಿಂಹ, ಕುಂಭ, ಮೀನರಾಶಿ, ಈ ನಾಲ್ಕು ರಾಶಿಗಳಿಗೆ ಅತ್ಯಂತ ಒಳ್ಳೆಯ ಕಾಲ.
ಹ್ಞೂ ಹ್ಞೂ
ಅಂತ ಕಾಲ. ರಾಜಮರ್ಯಾದೆ, ಬೇಕಾದಷ್ಟು ಐಶ್ವರ್ಯ, ಸುಖ, ಸಂಪತ್ತು, ಮನೆಯಲ್ಲಿ ಮಕ್ಕಳು ಬೆಳವಣಿಗೆ ಆಗೋದು, ವಿದ್ಯಾವಂತ ಆಗೋದು, ಎಲ್ಲ ಥರ ಸುಖವನ್ನು ಪಂಚೇಂದ್ರಿಯಗಳನ್ನ ನೆಟ್ಟಗಿಟ್ಕೊಂಡಿದ್ರೆ ಎಲ್ಲ ಸುಖವನ್ನು ಅನುಭವಿಸುವ ನಾಲ್ಕು ರಾಶಿಯವರು.
ಹ್ಞೂ ಎಲ್ಲ ಕೆಲಸ ಸಕ್ಸಸ್ ಆಗ್ತವೆ ಕೈ ಹಾಕಿರೋ.
ಹೌದು, ಆಗುತ್ತೆ. ಕನ್ಯಾ ರಾಶಿಗೆ ಗುರುಬಲವೂ ಇಲ್ಲ, ಶನಿ ಬಲವೂ ಇಲ್ಲ. ಕರ್ಕಾಟಕಕ್ಕೆ ಹೋದ್ಮೇಲೆ ಒಂದು ಸ್ವಲ್ಪ ಇಂಪ್ರೂವ್ ಆಗ್ಬೋದು. ತುಲಾರಾಶಿಗೆ ಅದು ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹ್ಞೂ ಹ್ಞೂ
ತುಲಾರಾಶಿಯವರಿಗೆ ಗುರು ಶನಿ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಅನುಭವಿಸೋ ಕಾಲ, ಸುಖನ ಅನುಭವಿಸ್ಬೇಕು. ನೋಡಿ, ಶುಗರ್ ಬರ್ಬೋದು, ಚೆನ್ನಾಗಿ ಸ್ವೀಟ್ ತಿಂದ್ಬಿಡ್ಬೇಕು.
ಹ್ಞೂ
ಶುಗರ್ ಬಂದು ತಿನ್ನೋಕ್ಕಾಗಲ್ವೇ? ತಿಂದು ನಿಮ್ಮ ಹೆಂಡ್ತಿನೇ ಬೈತಾರೆ, ಏನು ರೀ ಅಪಾಟ್ ಶುಗರ್ ತಿಂತೀರಾ, ನಾವನ್ನ ನಮ್ಮನ್ನ ನೋಡಿ ಸ್ವಲ್ಪ ಅಂತ. ಯಾಕೆಂದರೆ ಅವ್ರು ಭಯ, ಶುಗರ್ ತಿಂದು ನಾಳೆ ನಮ್ಗೆ ಊಟ ಆಗಬೇಕಲ್ಲ ಇವರು, ಇನ್ನು ಸ್ವಲ್ಪ ಚೆನ್ನಾಗಿರಲ್ಲಪ್ಪ ಇವರು ಅಂತ ಹೇಳ್ತಾರಲ್ವ. ಅದಕ್ಕಾಗಿ ಅಲ್ಲಿ ಏನು ಬೇಕಾದ್ರೂ ಮಾಡಲಿ, ಗೌರವಾನ್ವಿತವಾಗಿ ಒಳ್ಳೆ ಏಳಿಗೆಗೆ ಬಂದು ಉತ್ತುಂಗವನ್ನು ಮುಟ್ತಕ್ಕಂಥ ಕಾಲ ತುಲಾರಾಶಿಗೆ. ವೃಶ್ಚಿಕ ರಾಶಿ ಪಂಚಮದಲ್ಲಿ ಗುರು ಇದ್ದಾನೆ, ಅದು ಒಳ್ಳೆಯದಲ್ಲ. ಪಂಚಮದಲ್ಲಿ ಶನಿ ಇದ್ದಾನೆ, ಆರರಲ್ಲಿ ಗುರು ಇದ್ದಾನೆ, ಅದು ಒಳ್ಳೆ ಕಾಲ ಅಲ್ಲ. ಎಂಟರಲ್ಲಿ ಗುರು ಇದ್ದಾನೆ, 6 8 12 ಒಂದೇ ಅವನಿಗೆ, ಅದರಿಂದ ಅದು ಅಷ್ಟು ಒಳ್ಳೆ ಕಾಲ ಅಲ್ಲ.
ಹ್ಞೂ
ಧನುರಾಶಿ ಏಳನೇ ಮೇಲೆ ಗುರು ಬಂದಿದ್ದಾನೆ, ಅತ್ಯುತ್ತಮ ಅದು. ಮಕರ ರಾಶಿ ಇತ್ತು, ಶನಿ ತುಂಬ ಚೆನ್ನಾಗಿದ್ದಾನೆ, ಈ ಗುರುಬಲ ಇಲ್ಲ, ಚೆನ್ನಾಗಿದೆ. ಗುರುಗೆ ಕುಂಭರಾಶಿಯವರಿಗೆ ಗುರುವು ಚೆನ್ನಾಗಿದ್ದಾನೆ, ಶನಿ ಕಡೆಯ ಭಾಗದಲ್ಲಿದ್ದಾರೆ, ಸ್ವಲ್ಪ ಎಚ್ಚರಿಕೆಯಿಂದ ಹೋದರೆ ಒಳ್ಳೆ ಒಳ್ಳೆಯ ಜೀವನ ನಡೆಸ್ಬೋದು. ಮೀನ ರಾಶಿಗೆ ಅಲ್ಲೇ ಶನಿ ಕೂತ್ಕೊಂಡಿದ್ದಾನೆ.
ಹ್ಞೂ.
ಶನಿಯನ್ನು ಬಲಪಡಿಸೋಕ್ಕೆ ಧರ್ಮಕರ್ಮಾಚರಣೆ ಇದ್ದು ಧರ್ಮದಲ್ಲಿ ನಡೆದು ಭಗವಂತನ ಪ್ರಾರ್ಥನೆ ಮಾಡಿದರೆ ಆ ರಾಶಿಯವರು ಎಲ್ಲ ತೊಂದರೆ ತಪ್ಪಿಸ್ಕೋಬೋದು.